ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವೈಶಾಖ ರೆಡ್ ಹ್ಯಾಂಡಾಗಿ ಸಿಕ್ಕಿಬಿದ್ದಿದ್ದಾರೆ. ಹಾಗಿದ್ರೆ ವೈಶಾಖ ಕತೆ ಏನು? ಈ ಕಡೆ ಕಾಲು ಇಟ್ಕೊಂಡ್ಬಿಟ್ಲ ವೈಶಾಖ, ಕಾಲಿಟ್ಕೊಂಡ ವೈಶಾಖನ ಮನೆಯಿಂದ ಹೊರಗಡೆ ದಬ್ಬಿ ಬಿಟ್ಲ ಚಾರು. ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರೆಯಬೇಡಿ. ಇಲ್ಲಿ ಚಾರು ಸರಿಯಾಗಿ ವೈಶಾಖಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ತನ್ನ ಗಂಡನ ಪ್ರಾಣನ ಯಾವಾಗ ತೆಗಿಯೋಕೆ ನೋಡಿದ್ಲು ಅವಳಿಗೆ ಖಂಡಿತವಾಗ್ಲೂ ಕೂಡ ಉತ್ತರ ಕೊಡಲೇಬೇಕು, ಅವಳಿಗೆ ಪಾಠ ಕಲಿಸ್ಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ವೈಶಾಖಗೆ ಇಂಜೆಕ್ಷನ್ನ ಕೊಡ್ತಾರೆ. ಆ ಒಂದು ಇಂಜೆಕ್ಷನಿಂದಾಗಿ ನೀನು ಎಪ್ಪತ್ತೆರಡು ಗಂಟೆ ಅಷ್ಟೇ ಬದುಕೋದು, ತದನಂತರ ನೀನು ಬದುಕೋದಿಲ್ಲ ಅಂತ ಹೇಳಿದ ತಕ್ಷಣ ಇಲ್ಲಿ ವೈಶಾಖ ಇನ್ನೆಲ್ಲವಾಗಿ ಭಯಪಡೋಕೆ ಶುರು ಮಾಡ್ಕೋತಾರೆ. ಹಾಗಾಗಿ ಡಾಕ್ಟರ್ ಹತ್ರ ಹೋಗಿದ್ದೆ, ಹೌದಮ್ಮ ನಿನಗೆ ಅಲರ್ಜಿ ಆಗತ್ತೆ, ಜೊತೆಗೆ ಎಲ್ಲ ಆರ್ಗನ್ಸ್ಗೆ ಕೂಡ ತುಂಬಾ ತೊಂದರೆ ಆಗತ್ತೆ ಅಂತ ಹೇಳಿದಾಗ ನೀವೇ ಕಾಪಾಡಬೇಕು ಅಂದಾಗ ನಿನಗೆ ಯಾವ ಒಂದು ಇಂಜೆಕ್ಷನ್ನ ಕೊಟ್ಟಿರೋದು ಅಂತ ಕೇಳ್ಕೊಂಡು ಬಂದರೆ ನಾನು ನಿನಗೆ ಅದನ್ನು ಕೊಡಬಹುದು ಅಂತ ಹೇಳಿದಾಗ ಇಲ್ಲಿ ವೈಶಾಖನ ಚಾರುನ ಕೇಳೋದಕ್ಕೆ ಚಾರು ಹೇಳೋದು, ನೀನು ಭಿಕ್ಷೆ ಎತ್ತು ಅದರಿಂದ ಬಂದ ಹಣನ ನೀನು ಅನಾಥಾಶ್ರಮ ಕೊಡು, ಆಗ ನಿನಗೆ ಹೇಳ್ತೀನಿ ಅಂತ. ಅದೇ ಕಾರಣಕ್ಕೆ ಈ ಕಡೆ ಭಿಕ್ಷೆ ಎತ್ತಕ್ಕೂ ಕೂಡ ವೈಶಾಖ ಹೋಗ್ತಾಳೆ, ಹೋಗಿ ಕುತ್ಕೊಂಡಿದ್ದಾಳೆ, ಎಲ್ವನ ಕೂಡ ವಿಡಿಯೋ ಮಾಡ್ಕೋತಿದ್ದಾಳೆ ಚಾರು. ತದನಂತರ ಈ ಕಡೆ ಭಿಕ್ಷೆ ಹಾಕ್ರಮ್ಮ, ಹತ್ತು ರೂಪಾಯಿ ಹಾಕ್ರಮ್ಮ ಅಂತ ಹೇಳ್ತಿದ್ದಾಗೆ ಏನಿದು, ಅವ್ರು ಎಷ್ಟು ಬೇಕಿದ್ರು ಹಾಕ್ತಾರೆ ಹಾಕ್ತಾರೆ ಅನ್ನೋದಷ್ಟೇ ಹೇಳಬೇಕು ಅಂತ ಕೂಡ ಹೇಳ್ತಾರೆ ಪಕ್ಕದ ಭಿಕ್ಷುಕರು. ಏನಯ್ಯ ಇನ್ನು ಸ್ವಲ್ಪ ಹೊತ್ತಿದ್ದು ಹೋಗ್ಬಿಡ್ತೀನಿ ನಾನು ಅಂತ ಕೂಡ ವೈಶಾಖ ಹೇಳ್ತಿದ್ದಾಗೆ ಆ ಒಂದು ಭಿಕ್ಷುಕರ ಪ್ರೆಸಿಡೆಂಟ್ ಅಲ್ಲಿಗೆ ಬರ್ತಾರೆ. ಹೇಗಾಗ್ತದೆ ವ್ಯಾಪಾರ ಹಾಗೆ ಹೀಗೆ ಅಂತ ಕೇಳ್ತಿದ್ದಾರೆ. ಜೊತೆಗೆ ಯಾರು ಹೀಗೆ ಹೊಸಬ್ಳಲ್ಲ ನೋಡೇ ಇಲ್ವಲ್ಲ ಅಂತ ಹೇಳ್ತಿದ್ರೆ ಈಗಲೇ ಬಂದಿದ್ದು, ಇವತ್ತೇ ಜಾಯ್ನ್ ಆಗಿರೋದು ಅಂತ ಕೂಡ ಹೇಳ್ತಿದ್ದಾರೆ. ಯಾರಿಗೂ ಕೂಡ ಇಲ್ಲಿ ಬಿಟ್ಟಿಯಾಗಿ ಪ್ರವೇಶ ಸಿಗೋದಿಲ್ಲ ಅಂತ ಕೂಡ ಹೇಳ್ತಾರೆ. ನಿಜವಾಗ್ಲೂ ಇಲ್ಲಿ ಪ್ರೆಸಿಡೆಂಟ್ ಜೊತೆಗೆ ನಿನ್ನ ಹೆಸರು ಏನಾದರೂ ನೋಂದಣಿ ಆಗಿದ್ಯಮ್ಮ ಮೆಂಬರ್ಶಿಪ್ಪಲ್ಲಿ ಹಾಗೆ ಹೀಗೆ ಅಂದರೆ ಏನೂ ಇಲ್ಲ ಅಂದಾಗ ಮತ್ತೆ ಏನೂ ಇಲ್ಲ ಅಂದಮೇಲೆ ಇನ್ಯಾಕಿದ್ಯಾ, ಮೊದಲು ಇಲ್ಲಿಂದ ಹೋಗ್ತಾ ಇರು, ಮೆಂಬರ್ ಆಗದೆ ಇರೋರಿಗೆ ಇಲ್ಲಿ ಜಾಗ ಇಲ್ಲ, ಜೊತೆಗೆ ನೀನು ಏನು ದುಡ್ದಿದ್ಯೋ ಅದನ್ನು ಕೊಟ್ಟು ಹೋಗು ಅಂತ ಕಿತ್ಕೊಂಡ ತಕ್ಷಣ ಯಾಕೆ ಕೊಡಬೇಕು, ನಾನು ಕಷ್ಟಪಟ್ಟು ಅನಾಥಾಶ್ರಮಕ್ಕೆ ಕೊಡಬೇಕಾಗಿರೋದು ಕೊಡಿ ಅಂತ ಕಿತ್ಕೊಂಡ್ಬಿಡ್ತಾಳೆ. ಇದರಿಂದ ಹಾಗೆ ರೆಬಲ್ ಆದಂತಹ ವೈಶಾಖಗೆ ನಿಜವಾಗ್ಲೂ ಕೂಡ ಎಲ್ಲ ಜನಗಳು ಕೂಡ ಸೇರ್ಕೊಂಡಿದ್ದೆ ಸಖತ್ತಾಗೆ ಪಾಠ ಕಲಿಸೋಕೆ ಶುರು ಮಾಡ್ಕೋತಾರೆ. ಅಷ್ಟರಲ್ಲಿ ಇಲ್ಲಿ Ramachari ಚಾರು ಜೊತೆ ಫೋನ್ನಲ್ಲಿ ಮಾತಾಡ್ತಿರ್ತಾರೆ. ಆ ಕಡೆ ಚಾರು ಕೂಡ I love you Ramachari, ನೀನಂತ ಗಂಡನ ಪಡೆಯೋಕೆ ನಾನು ತುಂಬ ಪುಣ್ಯ ಮಾಡಿದ್ದೆ, ಪ್ರತಿಯೊಬ್ಬರ ಹೆಣ್ಮಕ್ಳಿಗೂ ನಿನ್ನಂಥದ್ದೇ ಗಂಡ ಸಿಕ್ಬಿಟ್ರೆ ಯಾರೂ ಕೂಡ ನೊಂದ್ಕೊಳ್ಳೋದಿಲ್ಲ Ramachari, ಅಂತ ಅದೃಷ್ಟವಂತ ನಾನು, ಎಲ್ಲರ ಪರವಾಗಿ thanks ಹೇಳ್ತಿದ್ರೆ ಏನು ಮೇಡಮ್ ಮಾತಾಡ್ತಿದ್ದೆ ಅದ್ರ ಅಂತ Ramachari ಹೇಳ್ತಾರೆ. ಹೌದು Ramachari, I love you ಅಂತ ಹೇಳು, ಅದು ನನ್ನ ಸೈಡಿನ ಮಾತ್ರನೇ ಪ್ಲೀಸ್ ಅಂದಾಗ ಸೇಮ್ ಟು you ಅಂತ ಹೇಳ್ತಾರೆ ಚಾರುಗೆ ವ ಎಲ್ಲಿ Ramachari.
ತದನಂತರ ಇಲ್ಲಿ ಮೊದಲೇ ಮುರಾರಿ ಮತ್ತು Ramachari ದೇವಸ್ಥಾನಕ್ಕೆ ಹೋಗ್ಬೇಕಿದ್ರೆ ವೈಶಾಖ ಧ್ವನಿ ಮುರಾರಿ ಕೇಳಿಸಿತ್ತು. ಬಟ್ Ramachari ಅವರು ನಿಂಗೆ ಅಕ್ ಅದಕ್ಕೆ ಕಂಡ್ರೆ ಆಗಲ್ಲ ಅಂತ ಗೊತ್ತು, ಅದಕ್ಕೆ ರೀತಿ ಎಲ್ಲ ಮಾತಾಡಬೇಡ ಅಂತ ಕರ್ಕೊಂಡು ಹೋಗಿದ್ರು. ಆದರೆ ಯಾವಾಗ ಇಲ್ಲಿ ವೈಶಾಖ ತಟ್ಟ ಕಿತ್ಕೊಂಡು ಗಲಾಟೆ ಆಗುತ್ತೋ ಎಲ್ಲ ಜನಗಳು ಕೂಡ ಸೇರಿಕೊಂಡು ಒಂದು ಆದ್ಮೇಲೆ ಒಂದರಂತೆ ವೈಶಾಖಗೆ ತತ್ಕೋಕೆ ಶುರು ಮಾಡ್ಕೋತಾರೆ. ತದಕ್ತಾ ಇದ್ದಾಗ ಈ ಕಡೆ ರುಕ್ಕು ಬಂದು ಬಿಡಿಸ್ತಿದ್ದಾಳೆ. ಅಷ್ಟರಲ್ಲಿ Ramachari ಮುರಾರಿ ಇಬ್ರು ಕೂಡ ಏನಲ್ಲಿ ಗಲಾಟೆ ಅಂತ ಅನ್ಕೊಂಡಿದ್ದೆ ಅಲ್ಲಿಗೆ ಬರ್ತಾರೆ. ಈ ಕಡೆ ರುಕ್ಕು ಹೌಸ್ಕೋತಾಳೆ. ತದನಂತರ ನೋಡು Ramachari, ಅದು ವೈಶಾಖ ಅದಕ್ಕೇನೆ ಅಂದ ತಕ್ಷಣ ಏನಿದು ಅದಕ್ಕೆ ಅಂತ ಕೇಳಿದ ತಕ್ಷಣ ಈ ಕಡೆ ಆ ಭಿಕ್ಷುಕರ ಪ್ರೆಸಿಡೆಂಟ್ಸು ನಿಮ್ಮ ಒಂದು ಅದಕ್ಕೆನ ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳಿ ಹೋಗ್ತಾರೆ. ನಂತರ ಇಲ್ಲಿ ವೈಶಾಖ ಅದಕ್ಕೆ ಏನಿದಲ್ಲ ಭಿಕ್ಷೆ ಅಂತಿದ್ದಾಗ ಈ ಕಡೆ ಚ ರಕ್ಕುನು ಕೂಡ ನೋಡಿ ಏನಿದು ರುಕ್ಕುವರೆ ಏನಾಗ್ತದೆ ಇಲ್ಲಿ ಅಂತ ಹೇಳ್ತಾರೆ. ರುಕ್ಕು ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಬಟ್ ವೈಶಾಖ ಅಂತೂ ಅದು ನಾನು ಮೋಕ್ಷ ಸಿಗಬೇಕು ಅಂತ ಹೇಳಿ ನನ್ನ ಪಾಪನ ತುಂಬ್ಕೋಬೇಕು ಅನ್ನೋ ಕಾರಣಕ್ಕೆ ಭಿಕ್ಷೆ ಬೇಡ್ತಿದ್ದೀನಿ ಅಂದಾಗ ಭಿಕ್ಷೆಗೂ ಅದಕ್ಕೂ ಏನು ಸಂಬಂಧ ಅದಕ್ಕೆ ಅಂತ ಕೇಳ್ತಾರೆ Ramachari. ಸಂಬಂಧ ಇದೆ Ramachari, ನಾನು ನಾನತ್ವ ಈಗೋ ಅನ್ನೋದನ್ನು ಕಳ್ಕೊಂಡಾಗ ಮಾತ್ರ ನಾವು ಪರಿಪೂರ್ಣವಾಗಿ ಮನುಷ್ಯರಾಗೋದಕ್ಕೆ ಸಾಧ್ಯ. ಅದೇ ಕಾರಣಕ್ಕೋಸ್ಕರನೇ ನಾನು ಈ ಒಂದು ಹಾದಿನ ಹಿಡಿದು ಇದರಿಂದ ಬಂದ ದುಡ್ಡನ್ನು ನಾನು ಅನಾಥಾಶ್ರಮಕ್ಕೆ ಕೊಡಬೇಕು ಅಂದ್ಕೊಂಡಿದ್ದೀನಿ ಅಂತ Ramachariಗೆ ವೈಶಾಖ ಹೇಳಿದ ತಕ್ಷಣ ನಿಜವಾಗ್ಲೂ ಕೂಡ ಇಲ್ಲಿ Ramachariಗೆ ದೇವತೆ ಅಂತ ಅನ್ನಿಸ್ಬಿಡ್ತಾರೆ ಇಲ್ಲಿ ವೈಶಾಖ. ನಂತರ ಈ ಕಡೆ ರುಕ್ಕು ಮತ್ತು ವೈಶಾಖ ಮಾಮೂಲಿ ರೀತಿಯೇ ಹೋಗ್ತಿದ್ದಾರೆ. ಇದು ಎಲ್ಲವನ್ನ ಕೂಡ ನೋಡಿ ಇಲ್ಲಿ ಮುರಾರಿಗೆ ಅನುಮಾನ ಶುರುವಾಗ್ತದೆ. ತದನಂತರ ಇಲ್ಲಿ Ramachari ಅವ್ರು ಹೇಳಿದನ್ನೆಲ್ಲ ನಂಬಿಟ್ಯಾ ನೀನು ಅಂದಾಗ ನಂಬಲೇಬೇಕಾಗತ್ತಲ್ವ, ಚಾರು ಮೇಡಮ್ ಹೇಳಿರೋದು ನಮ್ಮದೇ, ಇನ್ನೇನು ಮಾಡಲಿ, ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ನಾನಂತೂ ಇಲ್ಲಿ ನಂಬೋದಕ್ಕೆ ಹೋಗೋದಿಲ್ಲ, ಜೊತೆಗೆ ನೀನೇ ಹೇಗೆ ಕೆಟ್ಟವನಾಗೋದಿಲ್ವೋ Ramachari, ಅದೇ ರೀತಿ ವೈಶಾಖ ಅತ್ತೆ ಕೂಡ ಅದಕ್ಕೆ ಕೂಡ ಒಳ್ಳೆಯವರಾಗೋ ಚಾನ್ಸೇ ಇಲ್ಲ ಅಂತ ಹೇಳ್ತಾರೆ. ನಂತರ ಇಲ್ಲಿ ಚಾರು ಇರಬೇಕಿದ್ರೆ ವೈಶಾಖ ರುಕ್ಕು ಬಂದಿದ್ದೆ ಚಾರು ಅಂದ ತಕ್ಷಣ ಇದ್ಯಾವ ಭಿಕ್ಷುಕರು ಅಂತ ಚಾರು ಹೇಳಿದಾಗ ಅದು ಕೇಳಿ ಕೇಳಿ ಪ್ರಾಕ್ಟೀಸ್ ಆಗಿ ಈ ರೀತಿ ಕರೆದ್ಬಿಟ್ಟಿದ್ದಾಳೆ ಅಕ್ಕ ಅಂತ ಹೇಳಿ ರುಕ್ಕು ಹೇಳ್ತಾಳೆ. ತದನಂತರ ಇಲ್ಲಿ ವೈಶಾಖ ನೀನು ಹೇಳ್ದಾಗೆ ಮಾಡಿದ್ದೀನಿ, ದುಡ್ಡನ್ನು ಕೂಡ ಕಟ್ ಬಂದಾಯಿತು, ವಿಡಿಯೋ ಕೂಡ ಕಳ್ಸಾಯಿತು, ದಯವಿಟ್ಟು ನೀನು ನನಗೆ ಸಹಾಯ ಮಾಡ್ತೀಯಾ ಅಂತ ಹೇಳಿ ಇಲ್ಲಿ ಚಾರುನ ವೈಶಾಖ ಕೇಳ್ತಿದ್ದಾಗ ಅಕ್ಕ ಖಂಡಿತ ಮಾಡೋಣ, ಆದರೆ ತಕ್ಷಣಕ್ಕೆ ಹೇಳ್ತೀನಿ ಅಂತ ಅನ್ಕೊಂಡ್ಯಾ, ನೀನು ಅತ್ತೆಗೆ ಎಷ್ಟೆಲ್ಲ ಕಾಲ್ ಮಾಡಿ ಹೆದರಿಸ್ತದೆ ಅಲ್ವಾ, ಹೋಗಿ ಕಾಲಿಡ್ದು ಕ್ಷಮೆ ಕೇಳು ಅಂತ ಚಾರು ಕಳಿಸ್ದಾಗ ಏನಪ್ಪ ಮಾಡೋದು, ಇವ್ರ ಕಾಲಿಡ್ದು ನಾನು ಕ್ಷಮೆ ಕೇಳಬೇಕಾ ಅಂತ ಅನ್ಸುತ್ತೆ, ಅಯ್ಯೋ ಬದುಕಿದ್ರೆ ಆಯ್ತಲ್ವಾ ಅಂತ ಹೇಳಿ ಇಲ್ಲಿ ಕ್ಷಮೆ ಕೇಳೋಕ್ಕೂ ಕೂಡ ಮುಂದೆ ಆಗ್ತಿದ್ದಾರೆ. ಇಲ್ಲಿ ವೈಶಾಖ ಫೈನಲಿ ಅದಕ್ಕೆ ಕಾಲನ್ನ ಹಿಡಿದು ಕ್ಷಮೆ ಕೇಳಿದ ತಕ್ಷಣ ಯಾಕಮ್ಮ ಏನಾಯಿತು ಅಂತ ಕೇಳ್ತಿದ್ರೆ ನಿಜವಾಗ್ಲೂ ನನ್ನಿಂದ ತುಂಬಾ ದೊಡ್ಡ ತಪ್ಪು ಆಗ್ಬಿಟ್ಟಿದೆ ಅಂತ ಕೂಡ ಇಲ್ಲಿ ವನುಜ ಅವರು ಹೇಳೋಕೆ ಶುರು ಮಾಡ್ಕೋತಾರೆ. ತದನಂತರ ಅತ್ತ ಕಡೆ ನಿಜವಾಗ್ಲೂ ಕೂಡ Ramachari ತನ್ನ ಹೆಂಡತಿ ಜೊತೆ ಒಂದಷ್ಟು ಪ್ರೀತಿಯ ಮಾತುಗಳನ್ನ ಆಡ್ತಾ ಇದ್ರೆ ಈ ಕಡೆ ವೈಶಾಖಗೆ ಬುದ್ಧಿ ಕಲ್ಸೋಕೆ ಇಲ್ಲಿ ಚಾರು ರೆಡಿ ಆಗಿದ್ದಾಳೆ. ಖಂಡಿತ ನನಗೆ ಗೊತ್ತು ಇಷ್ಟಕ್ಕೆಲ್ಲ ನಿನ್ನ ಅಹಂಕಾರ ಕರ್ಗೋದಿಲ್ಲ, ನಿನ್ನ ಬದಲಾಯಿಸೋದು ಹೇಗೆ ಅಂತ ಕೂಡ ನನಗೆ ಗೊತ್ತು ಅಂತ ಚಾರು ಮನಸ್ಸಲ್ಲಿ ಅನ್ಕೊಂಡಿದ್ದೆ. ಈ ಕಡೆ ವೈಶಾಖ ಕಾಲಿಟ್ಕೊಂಡು ಕೇಳ್ಕೊಂಡ ತಕ್ಷಣ ಯಾಕಮ್ಮ ಕಾಲಿಟ್ಕೊಂಡಿದ್ಯಾ ಅಂತ ಜಾನಕಿ ಅಮ್ಮ ಕೇಳ್ತಾರೆ. ಯಾಕೆ ಅಂದರೆ ನನ್ನಿಂದ ನಿಮಗೆಲ್ಲ ಎಷ್ಟು ತೊಂದರೆ ಆಗಿದೆ, ನಾನು ನಿಮ್ಮನ್ನೆಲ್ಲ ಸಾಯಿಸೋಕೆ ಹೊರಟಿದ್ದ, ಎಲ್ಲ ಪಾಪ ನಿರ್ಮೂಲನೆ ಆಗಬಾರ್ದ ಅಂತ ಹೇಳ್ತಿದ್ದಾಗೆ ನಿಜವಾಗ್ಲೂ ಕೂಡ ಇಲ್ಲಿ ಅವರ ಅಪ್ಪ ಅಮ್ಮಂಗೆ ತುಂಬ ಅಂದರೆ ತುಂಬಾ ಖುಷಿ ಆಗ್ಬಿಡತ್ತೆ ಜಾನಕಿ ಅಮ್ಮಂಗೆ. ಏನಮ್ಮ ನಿಂಗೆ ಕ್ಷಮೆ ಕೇಳಿದೆ ಅಲ್ವಾ, ಆಗಲೇ ನಿನ್ನ ಪಾಪ ಎಲ್ಲ ಕೂಡ ಹೊರಟೋಯ್ತು, ನೀನೇನು ಯೋಚನೆ ಮಾಡಬೇಡಮ್ಮ, ಎಲ್ಲ ಖಂಡಿತ ಒಳ್ಳೇದಾಗತ್ತೆ ಅಂತ ಕೂಡ ಜಾನಕಿ ಅಮ್ಮ ಆಶೀರ್ವಾದ ಮಾಡ್ತಾರೆ ಕೂಡ.
ಮಾಡ್.
ತದನಂತರ ಇತ್ತ ಕಡೆ ನಿಜವಾಗ್ಲೂ ಕೂಡ ಈ ಕಡೆ ನಾನು ಕ್ಷಮೆ ಕೇಳಿದೆ ಅಲ್ವಾ ಚಾರು, ದಯವಿಟ್ಟು ಅದು ಏನು ಅಂತ ಹೇಳಿಬಿಡು ಮೆಡಿಸಿನ್ನ ಅಂತ ಕೇಳ್ತಿದ್ರೆ ಈ ಕಡೆ ಚಾರು ಈಗಲೂ ಕೂಡ ಮೆಡಿಸಿನ್ ಹೇಳೋಕೆ ರೆಡಿ ಇಲ್ಲ. ಆಕೆಗೆ ತುಂಬ ಚೆನ್ನಾಗಿ ಗೊತ್ತು ಇಷ್ಟಕ್ಕೆಲ್ಲ ಬಗ್ಗೋ ಹೆಣ್ಮಗಳಲ್ಲ ವೈಶಾಖ ಅಂತ. ಅದೇ ಕಾರಣಕ್ಕೆ ಬಗ್ಗಿ ಬಗ್ಗಿ ಟಯರ್ಡ್ ಆಗಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದೆ. ಇಲ್ಲಿ ಚಾರು ಹೋಗಿ ಅತ್ತೆ ಹತ್ರ ನೀನು ಕಾಲಿಗೆ ಬಿದ್ದೆ ಅಲ್ವಾ, ಈಗ ಅತ್ತೆನ ಯಾರಿಗೋ ಹೊಡೆಸ್ತಿದ್ಯಲ್ಲ, ಈಗ ನೀನು ಹೋಗಿ ಹೊಡೆಸ್ಕೋಬೇಕು ಅಂತ ಚಾರು ಹೇಳಿ ಕಳಿಸ್ತಿದ್ದಾರೆ. ಈ ಕಡೆ ಚಾರು ಕಂಡ್ರೆ ಆಗದೆ ಇರುವಂಥ ರುಕ್ಕು ನಿಜವಾಗ್ಲೂ ಕೂಡ ಇಲ್ಲಿ ಹೇಗೆಲ್ಲ ಕಾಟ ಕೊಡಬಹುದು ಚಾರುಗೆ ಅಂತ ದೂರದಿಂದನೇ ಅಂತೂ ಯೋಚನೆ ಮಾಡ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. Ramachari ಜೊತೆ ಕಿಟ್ಟಿ ಕೂಡ ಬಂದು ನೋಡಿದ್ರು ಅಂತ ಅಂದ್ಕೊಂಡ್ವಿ, ಬಟ್ ಅವರು ನಿಜವಾಗ್ಲೂ ಕೂಡ ಇಲ್ಲೆಲ್ಲ ಕುಂಭಮೇಳಕ್ಕೆ ಹೋಗಿದ್ದಾರೆ ಮೂವರು ಕೂಡ. ಹಾಗಾಗಿ ಇಲ್ಲಿ ರೌಡಿ ಕಿಟ್ಟಿ ಎಂಟ್ರಿ ಆಗ್ತಿಲ್ಲ. ರೌಡಿ ಕಿಟ್ಟಿ ಎಂಟ್ರಿ ಆಗಿದ್ರೆ ಖಂಡಿತವಾಗ್ಲೂ ಈ ಒಂದು ಮುಖನ ಖಂಡಿತವಾಗ್ಲೂ ಕಂಡು ಹಿಡಿದ್ಬಿಡ್ತಿದ್ರು ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.